ಅದು ನೀರ್ ಬಗ್ಗೆ ಓಡಾಡ್ಲಿ ಅದೊಂಥರ. ನೋಡಿ, ಎಷ್ಟು ಜನಕ್ಕೆ ಇದು ಫುಟ್ಪಾತ್ ಇಲ್ಲ ಇವಾಗ, ವ್ಯಾಪಾರಕ್ಕೆ ತೊಂದ್ರೆ, ಎಷ್ಟು ಜನಕ್ಕೆ ಕೆಲಸ ಹೋಯ್ತದೆ ಅದು. ಅದ್ರ ಬಗ್ಗೆ ಯಾರು ತಲೆಕೆಡ್ಸ್ಕೊತಾರ? ಸುದೀಪ್ ಕೇಳಿ ಡೈರೆಕ್ಟ್ ಆಗಿ. ಬಿಗ್ ಬಾಸ್ ವೇಸ್ಟ್ ಮೇಡಮ್, ದಯವಿಟ್ಟು ಬೇರೆ ಮಾಡ್ಕೊ, ವೇಸ್ಟ್ ಅದು. ಹಾ, ಅದು ಬಿಟ್ಟು ಈ ತರ ಕೆಲಸ ಮಾಡಬಾರ್ದು, ಇವೆಲ್ಲ ವೇಸ್ಟ್ ಇದು. ಹಾ, ಅಲ್ಲ, ನಾವು ಕಾತೂರವರು, ಕನಕಪುರದವರು, ಆಯ್ತಾ?
ಹಾ.
ಬಸ್ಸು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಹಾಕಿ ಹತ್ತು ಗಂಟೆಗೆ ಮುಗಿಸ್ಬೇಕು, ಒಂಬತ್ತುವರೆ ಹಂಗೆ. ತೀರಾ ಹತ್ತು ಗಂಟೆಗೆ ಹಾಕ್ಬಿಟ್ಟು ಹನ್ನೆರಡು ಗಂಟೆ ಗಂಟೆ ನೋಡಿದ್ರೆ ಮಕ್ಳುಗಳು ಓದು ಮಕ್ಳುಗಳು ಇದು ಮಾಡವ.
ಹ್ಮ್.
ಮಲಿಕಲ್ಲ ಬೆಳಗ್ಗೆ ಎದ್ದು ಐದು ಗಂಟೆಗೆ ಏಳಿಸ್ಬೇಕು ಅವನ, ಏಳು ಗಂಟೆಗೆ ನಿದ್ದೆ ಮಾಡಲ್ಲ.
ಹ್ಮ್. ಹ್ಮ್.
ಆ ಅಮ್ಮ ಇನ್ನೊಂದ್ಸಿ ನಿದ್ದೆ ಮಾಡ್ತೀನಿ ಅಂತವೆ.
ಹಾ.
ಹಾ, ಏನ್ ಮಾಡುದು ಹಿಂಗ್ ಮಾಡಿದ್ರೆ ಬಿಗ್ ಬಾಸ್ ಒಂದು.
ಅವ್ರಿಗೂ ಅವ್ರು ನೋಡ್ತಿದಾರಾ?
ಹಾ, ಇವ್ರು ಹನ್ನೊಂದ್ ಗಂಟೆ ಹನ್ನೊಂದುವರೆ ಆದ್ರೆ ಇನ್ನೊಂದ್ಸಲ ನೋಡ್ತೀನಿ ಅಂತಾನೆ.
ಹ್ಮ್. ನೀವ್ ನೋಡ್ತಾ ಇದ್ದೀರಾ ಸೀಸನ್?
ಎಂಟ್ ಗಂಟೆಗೆ ಹಾಕಿ ಹತ್ತು ಗಂಟೆ ಮುಗ್ಸಿರು ಅಂತಾರ. ಹ್ಞೂ, ನೋಡ್ತೀನಿ ನಾನು.
ಹ್ಮ್.
ಅದು ನೀರ್ ಬಗ್ಗೆ ಓಡಾಡ್ಲಿ ಅದೊಂಥರ.
ಹ್ಮ್.
ನೋಡಿ, ಎಷ್ಟು ಜನಕ್ಕೆ ಇದು ಫುಟ್ಪಾತ್ ಇಲ್ಲ ಇವಾಗ, ವ್ಯಾಪಾರಕ್ಕೆ ತೊಂದ್ರೆ, ಎಷ್ಟು ಜನಕ್ಕೆ ಕೆಲಸ ಹೋಯ್ತದೆ ಅದು. ಅದ್ರ ಬಗ್ಗೆ ಯಾರು ತಲೆಕೆಡ್ಸ್ಕೊತಾರ? ಸುದೀಪ್ ಕೇಳಿ ಡೈರೆಕ್ಟ್ ಆಗಿ. ಬಿಗ್ ಬಾಸ್ ವೇಸ್ಟ್ ಮೇಡಮ್, ದಯವಿಟ್ಟು ಬೇರೆ ಮಾಡ್ಕೊ, ವೇಸ್ಟ್ ಅದು. ಹಾ, ಅದು ಬಿಟ್ಟು ಈ ತರ ಕೆಲಸ ಮಾಡಬಾರ್ದು, ಇವೆಲ್ಲ ವೇಸ್ಟ್ ಇದು. ಹಾ, ಅಲ್ಲ, ನಾವು ಕಾತೂರವರು, ಕನಕಪುರದವರು, ಆಯ್ತಾ?
ಹಾ.
ಬಸ್ಸು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಹಾಕಿ ಹತ್ತು ಗಂಟೆಗೆ ಮುಗಿಸ್ಬೇಕು, ಒಂಬತ್ತುವರೆ ಹಂಗೆ. ತೀರಾ ಹತ್ತು ಗಂಟೆಗೆ ಹಾಕ್ಬಿಟ್ಟು ಹನ್ನೆರಡು ಗಂಟೆ ಗಂಟೆ ನೋಡಿದ್ರೆ ಮಕ್ಳುಗಳು ಓದು ಮಕ್ಳುಗಳು ಇದ್ ಮಾಡವ.
ಹ್ಮ್.
ಮಲಿಕಲ್ಲ ಬೆಳಗ್ಗೆ ಎದ್ದು ಐದು ಗಂಟೆಗೆ ಏಳಿಸ್ಬೇಕು ಅವನ, ಏಳು ಗಂಟೆಗೆ ನಿದ್ದೆ ಮಾಡಲ್ಲ.
ಹ್ಮ್. ಹ್ಮ್.
ಆ ಅಮ್ಮ ಇನ್ನೊಂದ್ಸಿ ನಿದ್ದೆ ಮಾಡ್ತೀನಿ ಅಂತವೆ.
ಹಾ.
ಹಾ, ಏನ್ ಮಾಡುದು ಹಿಂಗ್ ಮಾಡಿದ್ರೆ ಬಿಗ್ ಬಾಸ್ ಒಂದು.
ಅವ್ರಿಗೂ ಅವ್ರು ನೋಡ್ತಿದಾರಾ?
ಹಾ, ಇವ್ರು ಹನ್ನೊಂದ್ ಗಂಟೆ ಹನ್ನೊಂದುವರೆ ಆದ್ರೆ ಇನ್ನೊಂದ್ಸಲ ನೋಡ್ತೀನಿ ಅಂತಾನೆ.
ಹ್ಮ್. ನೀವ್ ನೋಡ್ತಾ ಇದ್ದೀರಾ ಸೀಸನ್?
ಎಂಟ್ ಗಂಟೆಗೆ ಹಾಕಿ ಹತ್ತು ಗಂಟೆ ಮುಗ್ಸಿರು ಅಂತಾರ. ಹ್ಞೂ, ನೋಡ್ತೀನಿ ನಾನು.
ಹ್ಮ್.